ಕಾಂಗ್ರೆಸ್ಸಿನ ಗ್ಯಾರಂಟಿಗಳು ಬೋಗಸ್ ಬೋಗಸ್ ಬೋಗಸ್. ವಚನ ಭ್ರಷ್ಟರು ಭ್ರಷ್ಟಾಚಾರಿಗಳು ಆದ ಸಿಎಂ ಸಿದ್ದರಾಮಯ್ಯ ಸಾಹೇಬ್ರು ಅಂದು ಕೊಟ್ಟ ಮಾತು ತಪ್ಪಿದ್ದಾರೆ.
ನನಗೂ ಫ್ರೀ, ನಿಮಗೂ ಫ್ರೀ. ಮಹಾದೇವಪ್ಪನಿಗೂ ಫ್ರೀ, ಕಾಕಾ ಪಾಟೀಲ್ಗೂ ಫ್ರೀ.
ನನಗೂ ಫ್ರೀ, ಮಹಾದೇವಪ್ಪನಿಗೂ ಫ್ರೀ, ಕಾಕಾ ಪಾಟೀಲ್ಗೂ ಫ್ರೀ ಎಂದು ಬೊಗಳೆ ಬಿಟ್ಟ ಸಿದ್ದರಾಮಯ್ಯ ಸಾಹೇಬ್ರು ಮಾತ್ರ ತಮ್ಮ ಶ್ರೀಮತಿ ಹೆಸರಿಗೆ ಮೂಡಾದಲ್ಲಿ ಹದಿನಾಲ್ಕು ಸೈಟ್ ಮಾಡಿಸಿಕೊಂಡಿದ್ದಾರೆ. ರಾಜ್ಯದ ಮಹಿಳೆಯರಿಗೆ ಗ್ಯಾರಂಟಿ ಕೊಡ್ತೀನಿ ಅಂತ ಹೇಳಿ ಕೈಗೆ ಚಿಪ್ಪು ಕೊಟ್ಟಿದ್ದಾರೆ.
ಇಲ್ಲ ಇಲ್ಲ, ಬರ್ತಾ ಇಲ್ಲ. ಮೊದಲು ಬರ್ತಾ ಇತ್ತು, ಮೂರು ತಿಂಗಳು ಬಂತು, ಅಕ್ಕಿ ಕಾಸು ಬಂತು, ಈ ಕಾಸು ಬಂತು, ಆಮೇಲೆ ನಿಂತೋಗಿದೆ. ಇವಾಗ ಹೋಗಿ ಕೇಳಿದ್ರೆ ನಿಂತೋಗಿದೆ ಅಂದರು.
ನಮ್ದು ಆಲೇ ಮೂರು ತಿಂಗಳಿಂದ ನಿಂತೋಗಿದೆ. ನಂದು ಮೊದಲು ಬರ್ತಿತ್ತು, ಎರಡು ಸಾವಿರ ರೂಪಾಯಿ ಬರ್ತಿತ್ತು, ಈಗ ಬರ್ತಾ ಇಲ್ಲ. ಈಗ ಹಾಕ್ತಾರೆ ಹೋಗ್ರಿ ಅಂತಾರೆ, ಅವ್ರು ಹಾಕ್ತಾರೆ ಹೋಗ್ರಿ.
ಲೋಕಸಭಾ ಚುನಾವಣೆ ಮುಗಿದ ನಂತರ ಕಾಂಗ್ರೆಸ್ಸಿಗರು ಮತ್ತು ಸಿದ್ದರಾಮಯ್ಯ ಸರ್ಕಾರದ ಅನೀತಿ ಹೇಗಿದೆ ಅಂದ್ರೆ ಕೊಟ್ಟವನು ಕೋಡಂಗಿ, ಇಸ್ಕೊಂಡವನು ಈರಭದ್ರ ಎನ್ನುವಂತಾಗಿದೆ. ಮಾತು ತಪ್ಪಿದ ವಚನಭ್ರಷ್ಟ ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ಮಹಿಳೆಯರು ಚೀಥು ಎನ್ನುತ್ತಿದ್ದಾರೆ.
ತಿಂಗಳು ಮೂರು ತಿಂಗಳಿಂದ ಬಂದಿಲ್ಲ.
ಗೃಹಲಕ್ಷ್ಮಿ ಬರ್ತಿಲ್ವಮ್ಮ?
ಬರ್ತಿಲ್ಲ.
ಅವಾಗೆಲ್ಲ ಬರ್ತಿತ್ತಾ?
ಹಾಂ, ಮುಂಚೆ ಬರ್ತಿತ್ತು, ಅದು ಮೂರು ತಿಂಗಳಾಯ್ತು, ಇವಾಗ ಬಂದಿಲ್ಲ.
ತಿಂಗಳ ಎಲೆಕ್ಷನ್ದಾಗ ಇನ್ನು ಹದಿನೈದು ದಿನ ಅದನ್ಲಕ್ಕ ಹಾಕಿದ್ರಪ್ಪ, ತಿರುಗಿ ಬಿದ್ದಿಲ್ಲ.
ಎಷ್ಟು ತಿಂಗಳಾಯ್ತು ನಿಮಗೆ?
ಮೂರು ತಿಂಗಳು. ಮತ್ತು ಎಲೆಕ್ಷನ್ ಮುಗ್ದು ಎಷ್ಟು ತಿಂಗಳಾಯ್ತು, ಅವಾಗಲದ್ದೇ ಇಲ್ಲ, ನಾವು ಬಂದಿಲ್ಲ. ಏನು ಹೇಳ್ತಾರೆ ಮತ್ತೆ ಬ ಹಾಕ್ಬೇಕ್ರಿ, ಮತ್ತೆ ಹಾಕಿದ್ರೆ ನಮಗೆ ಮತ್ತೆ ಉಜ್ಜೀವನಕ್ಕೆ ಆತಾವ್ರಿ. ಮತ್ತೆ ಆಗ್ಬೇಕಲ್ಲದ್ರೆ ಏನು ಮಾಡ್ಬೇಕು?
ಬರೋದಿಲ್ಲ ರೀ, ಬರೋದಿಲ್ಲ.
ಎಷ್ಟು ತಿಂಗಳಾಯ್ತು?
ಇವಾಗ ಎರಡು ತಿಂಗಳಾಯ್ತು, ಮತ್ತೆ ಹಾಂ ಮೂರು ತಿಂಗಳಾಯ್ತು ರೀ. ಮೂರು ತಿಂಗಳಿದ್ದ ರೊಕ್ಕನೇ ಬಿದ್ದಿಲ್ಲ. ಮೊನ್ನೆ ಚೆಕ್ ಮಾಡಿಸಿ ರೊಕ್ಕನೇ ಇಲ್ಲ. ಮತ್ತು ಹಾಕ್ತೀವಿ ಹಾಕ್ತೀವಿ ಅಂತ ಕೇಸಿ ಹಾಕೇ ಇಲ್ಲ.
ಲೋಕಸಭಾ ಚುನಾವಣೆ ವೇಳೆ ಕಾಂಗ್ರೆಸ್ಗೆ ವೋಟ್ ಹಾಕಿದ್ರೆ ಕಟಾಕಟ್ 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 ಹಣ ಬಂದು ಅಕೌಂಟಿಗೆ ಬೀಳತ್ತೆ ಅಂದಿದ್ರು. ಹೀಗಾಗಿ ಪಾಪ ಮಹಿಳೆಯರು ಪೋಸ್ಟ್ ಆಫೀಸ್ ಮುಂದೆ ಕ್ಯೂ ನಿಂತು ಖಾತೆ ಮಾಡಿಸಿದ್ರು. ಆದ್ರೆ ಇದೀಗ ಕಾಂಗ್ರೆಸ್ ಎರಡ್ ಸಾವಿರನೂ ಹಾಕ್ತಿಲ್ಲ, ಎಂಟೂವರೆ ಸಾವಿರ ರೂಪಾಯಿನೂ ಹಾಕ್ತಿಲ್ಲ. ಇದು ಮಂದಬುದ್ಧಿಯ ರಾಹುಲ್ ಗಾಂಧಿ ಗ್ಯಾರಂಟಿಗಳಿಗೆ ಹೇಳಿದ ಟಾಟಾ ಬಾಯ್ ಬಾಯ್.
ಸರ್ ಬಂದಿಲ್ರಿ, ಒಂದು ಎರಡು ತಿಂಗಳು ಆಯ್ತು ರೀ ಸರ್ ಬಂದಿಲ್ಲ.
ಇಲ್ಲ ಸರ್, ಬಂದಿಲ್ಲ ರೀ. ಎರಡು ತಿಂಗಳು ಆಯ್ತು ಬಂದೇ ಇಲ್ಲ ರೀ. ಇಷ್ಟು ದಿನ ಬರ್ತಾ ಇತ್ತು, ಆದ್ರೆ ಈಗ ಎರಡು ತಿಂಗಳ ಮೇಲೆ ಬಂದೇ ಇಲ್ಲ ರೀ. ರೇಷನ್ ರೊಕ್ಕನೂ ಬಂದಿಲ್ಲ ರೀ. ಮತ್ತೆ
ಏನು ಹೇಳ್ತೀರಂದ್ರೆ ಕೊಡ್ತೀನಿ ಅಂತ ಮಾತು ಕೊಟ್ಬಿಟ್ರು ಹಿಂಗೆ ಮಾಡ್ತಾರಲ್ಲ ಸರಿನಾ? ಹಾಂ, ಇಲ್ಲ ಅಂತ ಅಂದ್ರೆ ಕೊಡಬಾರ್ದು, ಇಲ್ಲ ಅಂತಂದ್ರೆ ಕೊಡಬೇಕು ಮಾತು ಕೊಟ್ಟ ಮೇಲೆ. ಹಾಂ, ಅದು ಕೊಡ್ತೀನಿ ಅಂತ ಅಂದ್ಬಿಟ್ಟು ಆಸೆ ಅಲ್ವಾ?
ಈಗ ಮೂರು ತಿಂಗಳು ಎಲೆಕ್ಷನ್ ಆದಮೇಲೆ ಬರಲಿಲ್ಲ, ಈಗ ಮೂರು ತಿಂಗಳು ಅಕ್ಕಿ ದುಡ್ಡು ಬಂದಿಲ್ಲ ಅಷ್ಟೇ.
ಮೂರು ತಿಂಗಳಿಂದ ಅಕ್ಕಿ ದುಡ್ಡು ಬ ಬಂದಿಲ್ಲ. ಮೂರು ತಿಂಗಳಿಂದ ಗೃಹಲಕ್ಷ್ಮಿದು ಎರಡು ಸಾವಿರ ರೂಪಾಯಿನೂ ಬಂದಿಲ್ಲ.
ಪಿಂಚನ್ನು ಎರಡು ತಿಂಗಳಿಂದ ಅದೂ ಬಂದಿಲ್ಲ ನನಗೆ.
ಭ್ರಷ್ಟಾತಿ ಭ್ರಷ್ಟ, ವಚನ ಭ್ರಷ್ಟ ಎಂದು ಜನರ ಕೈಯಿಂದ ಛೀ ತೂ ಎನಿಸಿಕೊಳ್ಳುತ್ತಿದೆ. ಗ್ಯಾರಂಟಿಗಳನ್ನ ನಿಲ್ಲಿಸಿ ಬೆಲೆ ಏರಿಕೆಯನ್ನ ಮಾಡುತ್ತಲೇ ಇರುವ ಸಿದ್ದರಾಮಯ್ಯ ಸರ್ಕಾರ ಆದಷ್ಟು ಬೇಗ ರಾಜ್ಯದಿಂದ ತೊಲಗಲಿ ಎಂದು ನಾಡಿನ ಜನತೆ ಹಿಡಿ ಹಿಡಿ ಶಾಪ ಹಾಕುತ್ತಿದ್ದಾರೆ. ಕನ್ನಡಿಗರೇ, ದ್ರೋಹಿ ಕಾಂಗ್ರೆಸ್ ವಿರುದ್ಧ ಹೋರಾಡಲು ಸಿದ್ಧರಾಗಿ.